ಇದನ್ನು ನೀನು ಕೂಡಿಸಿ ಬರ್ದಿದ್ಯಲ್ಲ, ನಂಗೆ ಇದೇನಂತ ಗೊತ್ತಾಗಲ್ಲ. ಇದೇನಂತ ಹೇಳು ನೀನು.
ಇದು ಇಲ್ಲಿವರೆಗೂ ಹೇಳ.
ಹಾಂ, ಹೇಳು.
ಇಲ್ಲಿವರೆಗೂ.
ಹೌದೌದು.
ಹೇಳ.
ಹಾಂ, ಹೇಳು.
CUB cub.
ಹೇಳ್ಕೊಂಡು ಹೋಗು.
ಆಯ್ತಾ? BUG bug. Bug ಅಂದ್ರೆ ಬಗ್ಬೇಕು. ಮತ್ತೆ?
ಹೇಳು, ನಿಮ್ಮ ಮ್ಯಾಮ್ ಏನು ಹೇಳ್ಕೊಟ್ಟಿದ್ದಾರೆ ಆ ಥರ ಹೇಳು.
FUN fun. RUT rut. BUG bug. PUB PUB pub. SUN sun. HUT hut.
Okay. ನಾನು ಏನಕ್ಕೆ ಕೇಳಿದೆ ಅಂದರೆ, ನೋಡಿ, ಇದೆಲ್ಲ ಇಷ್ಟು ಇವಾಗಲೇ ನೀನು ವರ್ಡ್ಸಲ್ಲೇ ಈ ಥರ ಕೂಡಿಸಿ ಕೂಡಿಸಿ ಈ ಥರ ಬರ್ದಿದ್ಯಲ್ಲ, ನೀನೇ ಬರ್ದಿತ್ತಾನೆ ಇದೆಲ್ಲ? ನೋಡಿ, ಎಷ್ಟು ಚೆನ್ನಾಗಿ ಬರ್ದಿದ್ಯಾ. ನನ್ನ ಲೈಫಲ್ಲಿ 12 ವರ್ಷ ಓದಿದ್ರು ನಿಂಗೆ ಬರೀಲಿಲ್ಲ ನಾನು.
ಇದು ನಾನು ಇವು ಕರೆಕ್ಟಾಗಿ ಮಾಡ್ತಿದ್ದವ್ರೆ.
ಎಷ್ಟು ಚೆನ್ನಾಗಿ ಬರ್ದಿದ್ಯಾ. ಹಾಂ. ಸ್ವಲ್ಪ ರಾಂಗ್ ಮಾಡಿದ್ಯಾ, ಅದಕ್ಕೆ ನಿಮ್ಮ ಮ್ಯಾಮ್ ಅಂತಿದ್ದಿದ್ದಾರೆ. ಹಾಂ, ಓಕೆ, ನಿಜ ಅಂತೆ. ಹ್ಞೂ, ಸರಿ, ಓಕೆ, ಬರಿ. ಹ್ಞೂ, ಬರಿ ಬರಿ ಬರಿ.
ಅಪ್ಪ, ಇದೊಂದು ಲೈನ್ ಬಿಟ್ಲಾ? ಇಲ್ಲಿ ಒಂದು ಲೈನು.
ಹಾಂ, ಬರಿ.
ಇದೊಂದು ಲೈನ್ ಬಿಟ್ಬಿಟ್ಟು ಬರ್ತೀನಿ.
ಹ್ಞೂ.
ಈ ಒಂದು ಇಲ್ಲ.
ಹ್ಞೂ, ಬರಿ.
CU ಆಮೇಲೆ CUB cub. Next.
ನನಗನ್ಸೋ ಪ್ರಕಾರ ನೋಡಿ, ಹೋಗ್ತಾ ಹೋಗ್ತಾ hand writing, English hand writing ಮಾತ್ರ ಸೂಪರಾಗಿ ಬರುತ್ತೆ. ನಾನು ಇದರಲ್ಲಿ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ ಕೆಲವೊಂದು. ಸಖತ್ ಹೆಂಗಿರೋ ಪ್ರಿಂಟಿಂಗ್ ಮಾಡಿದ್ರು ಹಂಗೆ ಬರಲ್ಲ, ಅಷ್ಟು ಚೆನ್ನಾಗಿ ಬಂದಿರ್ತವೆ. ಆ ಥರ ಬರುತ್ತೆ ಒಂದು hand writing.
PUFUN fun ಆಯಿತು. RUT.
Madam.
ಅಲ್ಲಿ.
ದರ್ಶು, ಇಲ್ಲಿ.
ಅಲ್ಲಿ ಅಲ್ಲಿ.
ದರ್ಶು, ಏನು ಏನದು? ಏನು ಇಟ್ಟಿದ್ದೀನಿ ನಾಲಿಗೆ ಮೇಲೆ? ನೀನು ಬರ್ಕೋ ಬಾ ಅಪ್ಪ ಇಲ್ಲಿ. ಲೋ, ನೋಡಿಲ್ಲ, ಅಕ್ಕ ಅಕ್ಕ ಬರೀತಾಳೆ ಹೋಮ್ವರ್ಕ್. ನೀನು ಬರೆಯಲ್ವಾ?
ನೀನು ಸ್ಕೂಲ್ಗೆ ಹೋಗಲ್ಲ? ಚಕ್ಕರು ಚಕ್ಕರು. ಹ್ಮ್. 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 ಗುಂಡಣ್ಣ, ನೋಡು, ಅಕ್ಕ ಎಷ್ಟು ಚೆನ್ನಾಗಿ ಬರೀತಾಳೆ. ಸರಿ ಮನೆ ಬರ್ಕೊ ನೀನು. ನೀನು ಬರ್ಕೊ ಹೋಮ್ವರ್ಕ್, ಆಯಿತಾ?
ಇದನ್ನೆಲ್ಲ ನಮ್ಮ ಕ್ಲಾಸಲ್ಲೇ ಬರ್ಸ್ತಾರೆ. Repeat same and TH the SAME same. ಇದನ್ನ ನಾವಿಲ್ಲಿ ಕ್ಲಾಸಲ್ಲಿ ಬರ್ದಿರ್ತೀವಲ್ಲ ಇವನ್ನ, ಅದನ್ನ SAME same ಅಂದ್ರೆ ಇದೇ ತರ ಮನೆಯಲ್ಲಿ ಈ ತರ ಬರೀಬೇಕು ಅಂತ, ಆ ತರ ನಾವು ಬರೀಬೇಕು. ಆಮೇಲೆ ಟೂ ಟೈಮ್ಸ್ ಅಂತ ಅಂಡರ್ ಲೈನ್ ಹಾಕ್ಬೇಕು, ಈ ತರ ಡ್ಯಾಶ್ ಹಾಕ್ಬೇಕು ಹಿಂಗೆ ಟೂ ಬರ್ದ್ಬಿಟ್ಟು.
ಹಾಂ ಹಾಂ
ಆಮೇಲೆ TIMES and LEARN.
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 ಅಂದರೆ ನೀನು ಅದನ್ನು ಬರೆಯೋದ್ರ ಜೊತೆಗೆ ಓದ್ಕೋಬೇಕು. ಲರ್ನಿಂಗ್, ಹೇಳೋದನ್ನು ಕಲ್ತ್ಕೋಬೇಕು.
ಇದು FO.
ನಾನು next UT.
UT tomorrow.
Tomorrow ಅಂದರೆ ನಾಳೆ UT ಇದೆ, ಯೂನಿಟ್ ಟೆಸ್ಟ್ ನಾಳೆ ಇದೆ. ಅದಕ್ಕೆ ಇದನ್ನು ನೀನು ಪ್ರಿಪೇರ್ ಆಗಿ ಹೋಗಬೇಕು. ಓಕೆ, ಬರ್ಕ ಇವಾಗ, ಸಾಕು.
ಟುಮಾರೋ ಹೇಳ.
ಬೇಡ ಬೇಡ, ಬರ್ಕ.